ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017 ಮಾಡಲು, 18 ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಗಾಡಿ Hyundai i20 asta ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ Raj FORT Fort City ಅಂದರೆ Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲಿಗೆ ಬಂದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಂತೀರಿ ಮಾತ್ರ. ಇನ್ನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ.
ಹ್ಞೂ, ಹೇಳಿ ಸರ್. ಆಯಿತು, ಯಾವ್ದು ಗಾಡಿ ಅದು?
Sir, i20 Asta.
Hyundai i20 Asta.
ಹಾಂ.
ಓಕೆ, ಪೆಟ್ರೋಲಾ ಡೀಸೆಲಾ?
Petrol, button starter.
ಹಾಂ, ಮಾಡಲ್ ಯಾವುದು ಸರ್?
ಆಮೇಲೆ ಮಾಡಲು 17, 18.
ಅಂದರೆ 17 ಮಾಡಲು, 18 ರಿಜಿಸ್ಟ್ರೇಷನ್ನು.
ಮ್ಯಾನುಫ್ಯಾಕ್ಚರ್ 17, ರಿಜಿಸ್ಟ್ರೇಷನ್ನು.
ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಸರ್, ಸೆಕೆಂಡ್ ಓನರ್ ಆಗೈತೆ.
ಓಕೆ, ಕಿಲೋಮೀಟರ್ ಎಷ್ಟು ಓಡಿದೆ?
ಸರ್, ಕಿಲೋಮೀಟ್ರೂ 50 ಚಿಲ್ಲರೆ ಹೊಡೈತೆ.
ಬರೀ 50,000 ಚಿಲ್ಲರೆ ಓಡಿದೆಯಾ?
ಹಾಂ, 50 ಚಿಲ್ಲರೆ ಹೊಡೈತೆ.
Okay, insurance?
Sir, insurance ಎಲ್ಲ ಫ್ರೆಶ್ ಐತೆ.
ಏನು ಹೇಳಿ?
ಸರ್, ಇನ್ಸೂರೆನ್ಸ್ ಫ್ರೆಶ್ ಐತೆ, ರೀಸೆಂಟಾಗಿ ಹಾಕಿರೋದು ಅದು.
ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹಾಂ.
ಹ್ಞೂ, ಟೈರು?
ಸರ್, ಟೈರು ಒಂದು 70% ಐತೆ.
ಓಕೆ, ಈ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ಏನಾದ್ರು ಟಚಪ್ ಆಗಿದಾವಾ?
ಏನು ಟಚ್ ಅಪ್ ಇಲ್ಲ, ಏನಲ್ಲ. ಅವ್ರದ್ದು ಗ್ರಾಮ ಪಂಚಾಯತಿ ಸದಸ್ಯರು ಅವರು.
ಹಾಂ,
ಏನು ಟಚ್ ಅಪ್ ಆಗಿಲ್ಲ, ಭಾಳ ಗುಡ್ ಕಂಡೀಷನ್ ಏನು.
ಓನರ್ ಎಷ್ಟಾಗಿದ್ದಾರೆ ಅಂದ್ರೆ ಇದಕ್ಕೆ?
ಸರ್, ಸೆಕೆಂಡ್ ಓನರ್ ಆಗೈತೆ.
Second owner, okay. ಇವಾಗ ಗಾಡಿ ಹಂಗಾರೆ ಏನು ಖರ್ಚಿಲ್ಲ ಸರ್, ಇಂಜಿನ್ ಆಗಲಿ ಬಾಡಿ ಕೆಲಸ ಆಗಲಿ?
ಸರ್, ಏನೇನಲ್ಲ, ಶೋರೂಮ್ ಗಾಡಿ.
ಸ್ವಲ್ಪ ಫೋನ್ ಹತ್ರ ಇಟ್ಕೊಂಡು ಮಾತಾಡಿ ಸರ್.
ಸರ್, ಗಾಡಿ ಐತಲ್ಲ ಅದಕ್ಕೆ.
ಹಾಂ,
ಹಾಂ, ಹಂಗಾಗಿ ಗಾಡಿ ಮಾತ್ರ ಭಾಳ ಗುಡ್ ಕಂಡೀಷನ್ ಐತೆ.
ಓಕೆ.
ಒಳಗೆ ಎಲ್ಲ ಭಾಳ ಹೈಫೈ ಆಗೈತೆ, ಶೋರೂಮ್ದು ಇದ್ದಂಗೆ ಐತೆ.
ಹ್ಞೂ, ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿಸ್ಯಾರಾ ಏನು ಶೋರೂಮ್ ಫಿಟ್ಟಿಂಗ್ಸಾ ಎಲ್ಲ?
ಹ್ಞೂ. ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅದ್ರಾಗೆ ಬೇಕಾದಷ್ಟು ಐತೆ. ನಾನು ಹತ್ರಕ್ಕೆ ಹೋಗಿ ಅದ್ರ ಭಾಳ ದಿನ ಆತು ನೋಡಿಲ್ಲ.
ಹ್ಞೂ
ಗಾಡಿ ಮಾತ್ರ ಭಾಳ ಗುಡ್ ಕಂಡೀಷನ್ ಆಗೈತೆ ಅದು. ಯಾಕಪ್ಪ ಅಂದ್ರೆ ಯೂಸೇ ಮಾಡಲ್ಲ ಅವರು.
ಹ್ಞೂ
ಹಾಂ, ಅವ್ರ ಯಜಮಾನ್ರು KSRTC driver ಅವರು.
ಹ್ಞೂ
ಹಂಗಾಗಿ ಏನಿಲ್ಲ, ಅಪರೂಪ ಹೊಡೆಯೋದು ಅದು ಗಾಡಿ.
ಓಕೆ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಎಲ್ಲ ಏನಿಲ್ಲ ಸರ್?
ಹ್ಞೂ, ಏನಲ್ಪ, ಆಲ್ ಕ್ಲಿಯರು.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಹ್ಞೂ. ಸರ್, ಲೊಕೇಶನ್ನು ಅದು davangere ಹತ್ರ ಹಳ್ಳಿ.
ಹ್ಞೂ,
ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ ಅವರು.
ಓಕೆ
ಹಾಂ, ಅವ್ರಿಗೆ ನಂಬರ್ ಅವ್ರದ್ದೇ ಕೊಟ್ಬಿಡ್ತಾರೆ ಸರ್, ಅವ್ರ ಕೂಟನೇ ಮಾತಾಡಿಬಿಡಿ.
ಓಕೆ, ಈಗ davangere ಹತ್ರ ಯಾವ ಊರು ಅಂತ ಏನು ಎಷ್ಟು ದೂರ ಆಗುತ್ತೆ ಏನಾದರೂ?
ಸರ್, ಶಾಮನೂರು ಅಂತ.
ಓ, ಶಾಮನೂರು ಶಿವಶಂಕರಪುರದಲ್ಲ ಆ ಊರಾ?
ಹಾಂ, ಆ ಊರೇ, ಅಲ್ಲೇ davangere ಪಕ್ಕದಾಗ ಹಳ್ಳಿ ಅದು.
ಹ್ಞೂ ಹ್ಞೂ.
ಹಾಂ, ಅದು ಅವ್ರ ಮಗಳ ಮನೆ ಹತ್ರ ಇರ್ತದೆ ಅದು.
ಓಕೆ ಓಕೆ, ಸರಿ ಸರಿ, ಏನು ಹೇಳ್ತಾರೆ ರೇಟು?
ಹ್ಞೂ. ಸರ್, ರೇಟ್ ಅವರು 6 ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ. ಅವ್ರ ಕೂಡ ನೇರವಾಗಿ ಮಾತಾಡಿದರೆ ಹಾಂ, ಹೆಚ್ಚು ಕಮ್ಮಿ ಕೊಡ್ತಾರೆ.
ಹ್ಞೂ. ಹ್ಞೂ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಂಥವ್ರು ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಬನ್ನಿ. ಯೂಟ್ಯೂಬ್ ಚಾನಲ್ ಹೆಸರು ಬಂದು Raj FORT Fort City, Raj Fort City ಅಂತೇಳಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದರೆ ನಿಮಗೆ ಈ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.